ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅತಿಥಿ ಉಪನ್ಯಾಸಕರ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆ, ಪ್ರಕಟಣೆ ಆ, ಇಪ್ಪತ್ತೈದನೇ ತಾರೀಕಿಗೆ, ಅಂದರೆ ನಿನ್ನೆ ಇದನ್ನು ಪ್ರಕಟಣೆಗೊಳಿಸಿದ್ದಾರೆ. ಹೀಗಾಗಿ ಈ ವಿಡಿಯೋದಲ್ಲಿ ಆ, ಏನು ಅರ್ಹತೆ ಬೇಕು ಆ, ಮತ್ತು ಡೇಟ್ ಯಾವಾಗ ಆನ್ಲೈನ್ ಅಪ್ಲಿಕೇಶನ್ ಹಾಕುವಂಥ ಡೇಟು ಮತ್ತು ಏನೆಲ್ಲ ಒಂದು ಐದು ಬದಲಾವಣೆಗಳನ್ನು ಮಾಡಿದ್ದಾರೆ, ಅವು ಯಾವ ಬದಲಾವಣೆಗಳು ಮತ್ತು ಯು ಜಿ ಸಿ ಅನರ್ಹರು ಮತ್ತು ಯು ಜಿ ಸಿ ಅರ್ಹರು ಅನ್ನುವಂಥ ಒಂದು ಪ್ರಶ್ನೆ ಇತ್ತಲ್ಲ, ಅದೇನಾಯಿತು ಅನ್ನೋದನ್ನು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸಿದ್ದಾರೆ, ಆ, ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಈ ಪ್ರಕಟಣೆಯಲ್ಲಿ ನಾವು ಆ, ಅವರು ಕೆಲವೊಂದಿಷ್ಟು ಅಂಶಗಳನ್ನು ಹೇಳ್ತಾ ಬರ್ತಾರೆ. ಹೈಕೋರ್ಟ್ ತೀರ್ಪು ಏನೇನು ಹೇಳ್ತು, ಏನೇನು ಮಾಡ್ತಾ ಇದ್ದೀವಿ ಅಂತೇಳಿ ಆ, ಇಲ್ಲಿ ನೋಡ್ಬೋದು. ಇಲ್ಲಿ ಮೊದಲಿಗೆ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ, ಇವರು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಆ, ಕೆಲವೊಂದಿಷ್ಟು ಯು ಜಿ ಸಿ ಅನರ್ಹರು ಇದ್ದರು, ಅವರಿಗೆ ಅವಕಾಶವನ್ನು ಕೊಟ್ಟಿತ್ತು ಮೂರು ವರ್ಷಗಳ ಕಾಲ. ಈ ಮೂರು ವರ್ಷದೊಳಗಾಗಿ ನೆಟ್ಟು ಸೆಟ್ಟು ಅಥವಾ ಪಿ ಎಚ್ ಡಿನ ಮಾಡ್ಕೋಬೇಕಂತೇಳಿ. ಅದರಲ್ಲಿ ಯಾರು ಮಾಡಿಲ್ಲವೋ ಅವ್ರನ್ನ ಸಂಪೂರ್ಣವಾಗಿ ನಿಷೇ ನಿರ್ಬಂಧಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಯು ಜಿ ಸಿ ಅನರ್ಹರನ್ನು ಹೊರಗೆ ಹಾಕ್ತೀವಿ ಅಂತೇಳಿ ಏನು ಮೂರು ವರ್ಷ ಅವಕಾಶ ಕೊಟ್ಟರು ಮಾಡ್ಕೊಳ್ಳಿಲ್ಲ. ನೆಕ್ಸ್ಟ್ ಇಲ್ಲಿ ಅವರು ಹೈಕೋರ್ಟ್ ತೀರ್ಪಿಗೆ ತೀರ್ಪನ್ನು ಮೆನ್ಷನ್ ಮಾಡ್ತಾ ಬರ್ತಾರೆ. ಹೈಕೋರ್ಟ್ ತೀರ್ಪಿನಲ್ಲಿ ಏನೇನು ಹೇಳಿದೆ ಅಂತೇಳಿ. ಇಲ್ಲೂ ಸಹಿತ ಯು ಜಿ ಸಿ ಅರ್ಹತೆ ಹೊಂದಿರಬೇಕಾಗುತ್ತೆ. ಯಾಕಂದರೆ ಮೂ ಬೇರೆ ಬೇರೆ ಅವಧಿಯಲ್ಲಿ ಇವರು ಬೇರೆ ಬೇರೆ ರೀತಿಯಲ್ಲಿ ಕೊಟ್ಟಂಥದ್ದು. ಎರಡು ಸಾವಿರದ ಹದಿನೆಂಟು ಮುಂಚೆ ಇದ್ದವರೆಲ್ಲರೂ ಕಡ್ಡಾಯವಾಗಿ ಯು ಜಿ ಸಿ ಅರ್ಹತೆ ಹೊಂದಬೇಕು. ಮತ್ತು ಯಾರು ಆ, ಒಂದು ವರ್ಷಕ್ಕೆ ಮೂರು ಪಾಯಿಂಟ್ ಅಂತೆ ಹದಿನಾರು ವರ್ಷದವರೆಗೆ ಮಾತ್ರ ಕನ್ಸಿಡರ್ ಮಾಡಬೇಕು. Next NET SET P H D ಕಡ್ಡಾಯವಾಗಿ ಯಾವುದಾದ್ರೂ ಒಂದನ್ನು ಓಕೆ ಹೊಂದಿರಲೇಬೇಕು ಅನ್ನುವಂಥದ್ದು ಸಹಿತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹೀಗಾಗಿ ಯಾರು ಯು ಜಿ ಸಿ ಅರ್ಹರಿದ್ದೀರಲ್ಲ ಅವರಿಗೆ ಮಾತ್ರ ಈ ವರ್ಷ ಆ ನೇಮಕಾತಿ ಪ್ರಕ್ರಿಯೆ ಇರ್ತದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಮಿ- ಮಧ್ಯದಲ್ಲಿ ಒಂದು ಆ, ನ- ಏನು ನೋಟಿಫಿಕೇಷನ್ ಮಧ್ಯಂತರ ರಿಟ್ ಅರ್ಜಿ ಇತ್ತು. ಅದು ಹತ್ತು ತಿಂಗಳವರೆಗೆ ಅವರು ನಾವು ಕಂಟಿನ್ಯೂ ಮಾಡ್ತೀವಿ ಅಂದ್ಕೊಂಡಿದ್ರು. ಅದು ಇಲ್ಲಿಗೆ ಮುಗಿಯುತ್ತೆ ಅಂಥೇಳಿ ಅವರು ಇಲ್ಲಿ ಹೇಳ್ತಾ ಬರ್ತಾರೆ. ನೆಕ್ಸ್ಟು ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಕೊಟ್ಟಿದ್ದಾರೆ ಆ, ವಿದ್ಯಾರ್ಥಿಗಳ ಆ, ಇಲ್ಲಿ ಎಷ್ಟು ಅರ್ಹತೆ, ಆ, ಪದವಿಯಲ್ಲಿ ಇಪ್ಪತ್ತೈದು ಅಂಕಗಳನ್ನು, ಅಂದರೆ ಪಿ ಜಿಯಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟನ್ನು ಅವರು ಕನ್ಸಿಡರ್ ಮಾಡ್ತಾ ಬರ್ತಾರೆ ನೀವು ಪಡೆದಂಥ ಇದರಲ್ಲಿ. ನೆಕ್ಸ್ಟು ಪಿ ಎಚ್ ಡಿಗೆ ಹನ್ನೆರಡು ಮಾರ್ಕ್ಸ್ ಇದೆ. ನೆಟ್ಟು ಸೆಟ್ ಪಿ ಎಚ್ ಡಿ ಆದವ್ರಿಗೆ, ನೆಟ್ಟು ಸೆಟ್ಟು ಆದವ್ರಿಗೆ ಒಂಬತ್ತು ಅಂಕಗಳನ್ನು. ನೆಕ್ಸ್ಟ್ ಎಮ್ ಫಿಲ್ ಆದರೆ ಆರು. ನೆಕ್ಸ್ಟ್ ಯಾರು ಸರ್ವಿಸ್ ಮಾಡಿರ್ತಾರಲ್ಲ ಅವರಿಗೆ ಮೂರು ಮೂರಂತೆ, ವರ್ಷಕ್ಕೆ ಮೂರರಂತೆ ಹದಿನಾರು ವರ್ಷ ಟೋಟಲಾಗಿ ನಲವತ್ತೆಂಟು ಇದು ಮಾ ಪಾಯಿಂಟ್ಸನ್ನು ಕೊಡ್ತಾರೆ. ಟೋಟಲಾಗಿ ಹಂಡ್ರೆಡ್ಡು. ಇದರಲ್ಲಿ ಯಾರು ಹೈಯೆಸ್ಟ್ ಪಾಯಿಂಟ್ಸ್ ಇರ್ತದೆ ಅವರಿಗೆ ಕೌನ್ಸ್ಲಿಂಗ್ಗೆ ಆಹ್ವಾನಿಸ್ತಾರೆ. ಮತ್ತು ಯಾರು ಅಂಗವಿಕಲರು ಇರ್ತಾರಲ್ಲ ಅವ್ರಿಗೆ ಹೆಚ್ಚುವರಿಯಾಗಿ ಹತ್ತು ಪಾಯಿಂಟ್ಸನ್ನು ನೀಡ್ತಾ ಬರ್ತೀವಿ ಅಂತೇಳಿ ಸಹಿತ ಅವರು ಕೊಟ್ಟಿದ್ದಾರೆ. ನೆಕ್ಸ್ಟು ಆನ್ಲೈನ್ ಅರ್ಜಿ ದಿನಾಂಕವನ್ನು ಕೊಟ್ಟಿದ್ದಾರೆ. ಇಪ್ಪತ್ತಾರನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ. ಮೂರನೇ ತಾರೀಕುವರೆಗೂ ಅರ್ಜಿಯನ್ನು ಹಾಕ್ಬೋದು. ಅಂದರೆ ಇಲ್ಲಿ ಎಡಿಟ್ ಮಾಡಲಿಕ್ಕೆ ಹಿಂದೆ ಹಾಕಿದವರಿಗೆ ಹೊಸಬರು ಅರ್ಜಿಯನ್ನು ಹಾಕ್ಬೋದು. ನೆಕ್ಸ್ಟು ಅಭ್ಯರ್ಥಿಗಳ ಪಟ್ಟಿ ನಾಲ್ಕನೇ ತಾರೀಕು ಕೊಟ್ಟಿದ್ದಾರೆ. ಆ, ತಾತ್ಕಾಲಿಕ ಮೆರಿಟ್ ಪಟ್ಟಿ ನಾಲ್ಕರಿಂದ ಎಂಟರೊಳಗಿಂದ ಕೊಡ್ತೀವಿ, ಅದು ಎಡಿಟ್ ಮಾಡಬೇಕು ಅಂತ ಕೊಡ್ತಾರೆ. ಕಾರ್ಯಭಾರ ಪಟ್ಟಿಯನ್ನು ಹತ್ತೊಂಬತ್ತು ಕೊಟ್ಟಿದ್ದಾರೆ. ಮೆರಿಟ್ ಪಟ್ಟಿ ಕೌನ್ಸ್ಲಿಂಗು ಇದೆಲ್ಲ ಇಪ್ಪತ್ತೇಳು ಇಪ್ಪತ್ತೈದು. ಆ, ಕಾಲೇಜಿನ ಆಯ್ಕೆ ಮಾಡ್ಕೊಳ್ಳೋದು ಇಪ್ಪತ್ತೆಂಟು. ನೆಕ್ಸ್ಟು ನಾಲ್ಕನೇ ತಾರೀಕೇನಿದೆ ಲಾಸ್ಟ್ ಅವರು ವರದಿ ಮಾಡಿಕೊಳ್ಳುವಂಥದ್ದು. ಹೀಗಾಗಿ ಆಗಸ್ಟ್ ನಾಲ್ಕನೇ ತಾರೀಕಿಗೆ ಎಲ್ಲರಿಗೆ ಜಾಯ್ನಿಂಗನ್ನು ಕೊಟ್ಟಿದ್ದೀವಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಡೇಟಲ್ಲೂ ಸಹಿತ ಬದಲಾವಣೆ ಆಗುವಂಥ ಚಾನ್ಸ್ ಇದೆ. ಇಲ್ಲಿ ವಿಶೇಷ ಸೂಚನೆಯಲ್ಲಿ ಏನು ಕೊಡ್ತಾರೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹಿಂದೆ ಹೋ- ಹೋದ ವರ್ಷ ಯಾರು ಹಾಕಿದರೆ ಅವರು ಎಡಿಟ್ ಮಾಡಬೇಕು ಅಂತ ಕೊಡ್ತಾರೆ. ಆ ಹೊಸ ಅರ್ಜಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಏನಾದರೂ ಬದಲಾವಣೆ ಇದ್ದರೆ ಎಡಿಟ್ ಮಾಡಿಕೊಂಡು ಸಬ್ಮಿಟನ್ನು ಮಾಡಿರಿ ಅಂತ ಕೊಡ್ತಾರೆ. ಮತ್ತು ನೀವು ವೆಬ್ಸೈಟನ್ನು ಸಹಿತ ಕೊಟ್ಟಿದ್ದಾರೆ, ಅದನ್ನು ಸಹಿತ ನೀವು ಆ, ಮಾಡ್ಬೋದು, ನೋಡ್ಕೋಬೋದು. ಮತ್ತು ಚಿತ್ರಕಲೆ ಮತ್ತು ಸಾಂಸ್ಕೃತಿಕ ಕಾಲೇಜಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕ ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಇರ್ತದೆ, ಅಲ್ಲಿ ಹಾಕಿ ಅಂತ ಕೊಡ್ತಾರೆ. ಹೀಗಾಗಿ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯನ್ನು ಹಾಕುವಾಗ ನೀವು ಜಿ ಎಫ್ ಜಿಗೆ ಹಾಕ್ತಾ ಇದ್ರೋ ಅಥವಾ ಆ, ಚಿತ್ರಕಲೆ ಕಾಲೇಜು ಎರಡು ಲಿಂಕ್ ಇದೆ, ಆ ಎರಡು ಲಿಂಕನ್ನು ನೋಡ್ಕೊಂಡು ಹಾಕಿ. ಇಲ್ಲಾಂದರೆ ಮತ್ತೆ ಕನ್ಫ್ಯೂಷನ್ ಹಾಕ್ಕೊಂಡು ನಿಮ್ಮ ಫಾರ್ಮ್ ರಿಜೆಕ್ಟ್ ಆಗುವಂಥ ಚಾನ್ಸ್ ಇದೆ. ನೆಕ್ಸ್ಟು ಸೇವಾ ಪತ್ರವನ್ನು ತರಬೇಕಂತ ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಕೆಲವೊಂದಿಷ್ಟು ಬದಲಾವಣೆಗಳು, ಅಂದರೆ ಕೆಲವೊಂದಿಷ್ಟು ಅಂಶಗಳು ನಿಮಗೆ ಗೊತ್ತಿರಬೇಕು. ಅವು ಯಾವುವು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೆ ಆ, ಅವಕಾಶವನ್ನು ಕೊಟ್ಟಿದ್ದಾರೆ. ಏನು ಎಚ್ ಕೆ ಅಂತ ಆ, ಮಾಡ್ತಿದ್ವು, ಎಚ್ ಕೆ ಅಭ್ಯರ್ಥಿಗಳಿಗೆ ರಿಸರ್ವೇಷನ್ ಇದೆ. ಅಲ್ಲಿ ಇರುವಂಥ ಅಭ್ಯರ್ಥಿಗಳಿಗೆ ಅಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಇದೊಂದು ವಿಶೇಷತೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ನೋಡ್ತಾ ಬರೋದು, ಇಲ್ಲಿ ನೋಡಿರಿ, ಒಂದು ವಿಷಯಕ್ಕೆ ಒಂದೇ ಅರ್ಜಿಯನ್ನು ಹಾಕಬೇಕು ಅಂತೇಳಿ. ಹೀಗಾಗಿ ಆಲ್ಮೋಸ್ಟ್ ಅಲ್ಲಾಗಿ ಎಲ್ಲರೂ ಕನ್ನಡ ಆ, ಅರ್ಜಿ ಹಾಕೋರು ಬರೀ ಕನ್ನಡದ ಕನ್ನಡಕ್ಕೆ ಮಾತ್ರ ಅರ್ಜಿ, ಒಂದೇ ಅರ್ಜಿ ಹಾಕಬೇಕು. ಕನ್ನಡ ಕನ್ನಡಕ್ಕೆ ಎರಡು ಅರ್ಜಿ ಹಾಕಬಾರ್ದು ಅಂತ ಕೊಡ್ತಾರೆ. ಅದು ಕಂಪ್ಯೂಟರ್ ಸಹಿತ ತೊಗೊಳ್ಳಿಕ್ಕೆ ತೊಗೊಳ್ಳೋದಿಲ್ಲ ಅನಿಸುತ್ತೆ. ಯಾಕಂದ್ರೆ ನಾವು S L C register number ಹಾಕಿದ ಮೇಲೆ ಅದು ಇರುತ್ತೆ. ನೆಕ್ಸ್ಟ್ ಹಂಗೆ ಹಾಗೇನಾದರೂ ಕಂಡು ಬಂದರೆ ಅವರು ರಿಜೆಕ್ಟ್ ಮಾಡ್ತೀವಿ ಅಂತೇಳಿ ಕೊಡ್ತಾರೆ. ಇನ್ನು ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ಸ್ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಆ, ಇಲ್ಲಿ ಯಾರಿಗೆ ನಾವು ಕ ಗ್ರೇಸ್ ಮಾರ್ಕ್ಸನ್ನು ಕೊಡ್ತೀವಿ ಅಂದರೆ ಬರೀ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸ ಮಾಡಿದವ್ರಿಗೆ ಮಾತ್ರ. ಓಕೆ, ನಾವು ಇಲ್ಲ ಸರ್, ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡಿದ್ದೀವಿ ಅಂತ ಅನ್ನುವಂಥ ಅಭ್ಯರ್ಥಿಗಳಿಗೆಲ್ಲ, ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸ ಮಾಡಿದವ್ರಿಗೆ ಮಾತ್ರ ಅವ್ರೇನು ಮಾಡ್ತಾರೆ, ಪಾಯಿಂಟ್ಸನ್ನು ಕೊಡ್ತಾ ಬರ್ತಾರೆ, ಇಯರಿಗೆ ಮೂರು ಅಂತೇಳಿ. ಓಕೆ, ಇದು ನೆಕ್ಸ್ಟು ಪ್ರಮುಖವಾದಂತು ಅಂತಂದರೆ, ಏನಾದರೂ ಮಾಹಿತಿಯನ್ನು ತಪ್ಪು ಕೊಟ್ಟಿದ್ದಲ್ಲಿ, ಏನಾದರೂ ಮಾಹಿತಿಯನ್ನು ತಪ್ಪು ಕೊಟ್ಟರೆ ಏನು ಮಾಡಬೇಕು? ಅದನ್ನು ಎಡಿಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಹಾಗೆ ಕಂಟಿನ್ಯೂ ಆದರೆ ಮುಂದೆ ನಿಮ್ಮ ನಿಮ್ಮನ್ನು ಡಿಸ್ಕ್ವಾಲಿಫೈ ಮಾಡ್ತೀವಿ ಅಂತೇಳಿ ಸಹಿತ ಅವರು ಆ, ಹೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ವಿಶೇಷ ಅಂತಂದರೆ, ಕ ಏನು ಹ- ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಯಾರು ಅಪ್ಲಿಕೇಶನ್ ಹಾಕ್ತಾರೆ, ಅವರು ನಿಮ್ಮ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಕೊಡಲೇಬೇಕು ಅಂತ ಕೊಡ್ತಾರೆ. ಆಲ್ಮೋಸ್ಟ್ ಅಲ್ಲಿಗೆ ಎಚ್ ಕೆದವರು ಪ್ರಮಾಣ ಪತ್ರ ಇದೇ ಇರುತ್ತೆ. ನೆಕ್ಸ್ಟ್ ಕೌನ್ಸ್ಲಿಂಗ್ಗೆ ಇಲ್ಲೇನಿದೆ, ಮೆಟರ್ನಿಟಿ ಲೀವನ್ನು ಮೆನ್ಷನ್ ಮಾಡ್ತಾರೆ. ಒಬ್ಬ ಗರ್ಭಿಣಿ ಮಹಿಳೆ ಜಾಯಿನ್ ಆದ ತಕ್ಷಣ ಆರು ತಿಂಗಳ ಒಳಗೆ ರಜೆ ಹೋಗ್ಬೋದು. ಈ ಆರು ತಿಂಗಳ ಕಾಲ ಯಾರನ್ನಾದ್ರೂ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಕೊಡ್ತಾರೆ. ನೆಕ್ಸ್ಟ್ ಯಾಕಂದರೆ ಈ ಆರು ತಿಂಗಳ ನಂತರ ಆ ಮಹಿಳೆ ಬಂದ ತಕ್ಷಣ ಹುದ್ದೆಯನ್ನು ಬಿಟ್ಕೊಡ್ಬೇಕು ಅನ್ನುವಂಥ ವಿಷಯವನ್ನು ಸಹಿತ ಪ್ರಸ್ತಾಪ ಇಲ್ಲಿ ಮಾಡಿದ್ದಾರೆ. ಓಕೆ, ಹೀಗಾಗಿ ಯಾರೆಲ್ಲ ಅಭ್ಯರ್ಥಿಗಳು ಹೊಸದಾಗಿ ಅರ್ಜಿ ಸಲ್ಲಿಸಬೇಕಾಗಿದೆ, ಅವರು ಹೊಸ ಅರ್ಜಿಯನ್ನು ಹಾಕಿ. ಮತ್ತು ನಾನು ಈ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಸಹಿತ ಒಂದು ವಿಡಿಯೋವನ್ನು ಮಾಡ್ತೀನಂತೆ. ನೆಕ್ಸ್ಟ್ ಯಾರೆಲ್ಲ ಹಳಬರಿದ್ದರೆ ಅವರು ಎಡಿಟ್ ಮಾಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.